ಸರ್, ಆಗಸ್ಟ್ 11ಕ್ಕೆ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದೀರಾ?
ಹೌದು ಸರ್.
ಏನೆಲ್ಲ ಬೇಡಿಕೆಗಳಿದೆ ಮತ್ತೆ ಸಿದ್ಧತೆ ಯಾವ ತರ ಇದೆ ಸರ್?
ಸರ್, ಬೇಡಿಕೆ ಅಂತಂದ್ರೆ ಲಾಸ್ಟ್ ಒಂದು ವರ್ಷದಿಂದ ಯಾವ್ದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ಈ Karnataka ದಲ್ಲಿ ಪ್ರಸ್ತುತವಾಗಿ ಖಾಲಿ ಇರೋ ಹುದ್ದೆಗಳು 2,76,386 ಹುದ್ದೆ ಖಾಲಿ ಇದೆ ಸರ್.
ಹಾಂ
ನೇಮಕಾತಿ ಪ್ರಕ್ರಿಯೆ ಈ ಕೂಡಲೇ ಪ್ರಾರಂಭ ಮಾಡಬೇಕು. ಎರಡನೇದು ವಯೋಮಿತಿ ಹೆಚ್ಚಿಸ್ಬೇಕು ಸರ್.
ಹಾಂ ಸರ್.
ಯಾಕೆಂದ್ರೆ because last 5 years ಇಂದ ನಾವು ನೋಡೋದಾದ್ರೆ ಕೋವಿಡ್ 2 ವರ್ಷ ಹೋಗಿದೆ ಸರ್. ಅದಾದ್ಮೇಲೆ ಲಾಸ್ಟ್ 3 ಇಯರ್ಸ್ ಇಂದ ಆದ್ರೆ ಒಂದು 3ರಿಂದ 4 ನೋಟಿಫಿಕೇಶನ್ ಬಿಟ್ರೆ ಒಂದು KAS, PDO, CTI, ಮತ್ತೆ ವಿಲೇಜ್ ಅಕೌಂಟೆಂಟ್ ಈ ತರ, ಮತ್ತೆ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ ಅಲ್ಲಿ BMTC ಇದು ಎಲ್ಲ ಸೇರಿದ್ರೆ ಓವರ್ ಆಲ್ ಒಂದು 10,000 ವೇಕೆನ್ಸಿ ಫಿಲ್ ಮಾಡಿರೋದು ಬಿಟ್ರೆ ಬೇರೆ ಇನ್ಯಾವುದೂ ಆಗಿಲ್ಲ ಸರ್. ಬೇರೆ ಯಾವ ನೋಟಿಫಿಕೇಶನ್ ಮಾಡಿಲ್ಲ. ಅದಕ್ಕೋಸ್ಕರ FDA ST notification ಆಗಿ ಸುಮಾರು 6ರಿಂದ 7 ವರ್ಷ ಆಯ್ತು. ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಿ 8ರಿಂದ 10 ವರ್ಷ ಆಗ್ತಾ ಇದೆ. ಮತ್ತೆ PC ಹುದ್ದೆ 3-4 ವರ್ಷ ಆಯ್ತು. PSI 5-6 ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ. ಹಂಗಾಗಿ ಇದು ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ, ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಈ ನೋಟಿಫಿಕೇಶನ್ ಆಗ್ಬೇಕು ಸರ್. ಇನ್ನೊಂದೇನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಪ್ರತಿಯೊಂದು ನೋಟಿಫಿಕೇಶನ್ಗೂ 500 rupees, 750 rupees, 1000 rupees charge ಮಾಡ್ತಾರೆ ಸರ್ ನೋಟಿಫಿಕೇಶನ್ ಅಪ್ಲೈ ಮಾಡ್ಬೇಕಂತಂದ್ರೆ.
ಹ್ಞೂ
ಆ ಫೀಸ್ ರೆಡ್ಯೂಸ್ ಮಾಡ್ಬೇಕು ಸರ್ ಎರಡನೇದು. ಅದಾದ್ಮೇಲೆ ಇದು ಫೀಸ್ ನೋಟಿಫಿಕೇಶನ್ ಅಪ್ಲೈ ಮಾಡೋದಕ್ಕೆ 500-1000 ರೂಪಾಯಿ ಫೀಸ್ ತಗೊಂಡಾದ್ಮೇಲೆ ಒಂದು ಅಬ್ಜೆಕ್ಷನ್ ಯಾವುದೇ ಒಂದು KPSC exams ನಡೆಸ್ತಾರಲ್ಲ ಸರ್, ಪ್ರತಿಯೊಂದು ಕ್ವಶನ್ ಪೇಪರ್ ಅಲ್ಲೂ 15ರಿಂದ 20 ಕ್ವಶನ್ ಮಿಸ್ಟೇಕ್ ಮಾಡ್ತಾರೆ. ಅದು ಅಬ್ಜೆಕ್ಷನ್ ಹಾಕ್ಬೇಕಂತಂದ್ರೆ ಒಂದೊಂದು ಕ್ವಶನ್ಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಸರ್. ಒಬ್ಬ ಸ್ಟೂಡೆಂಟ್ಸ್ ಒಂದೊಂದು ಸಾವಿರ ರೂಪಾಯಿ ಪೇ ಮಾಡ್ಬೇಕು ಅಬ್ಜೆಕ್ಷನ್ಗೆ.
ಹ್ಞೂ
ಈ ಅಬ್ಜೆಕ್ಷನ್ ಏನ್ ಫೀಸ್ ಇದೆ ಮತ್ತೆ ಏನ್ ಅಪ್ಲಿಕೇಶನ್ ಫೀಸ್ ಇದೆ, ಇದನ್ನೆಲ್ಲ ಒಂದು ಕಂಪ್ಲೀಟ್ ನಿಲ್ ಮಾಡ್ಬೇಕು ಸರ್. UPSC ತರ ಒಂದ್ ಜನರಲ್ ಮೆರಿಟ್ OBCಗೆ 100 ರುಪೀಸ್ ತಗೊಳ್ಳಿ, ವುಮೆನ್ ಮತ್ತೆ SC ST ಇವ್ರಿಗೆಲ್ಲ ಫುಲ್ ಝೀರೋ ಇಡ್ಬೇಕು ಸರ್.
ಹ್ಞೂ
ಫೀಸು ಇದ್ ಮಾಡ್ಬೇಕು. ಮತ್ತೆ ಎಕ್ಸಾಮ್ಸ್ ನಡೆಸಬೇಕಾದ್ರೆ ಒಂದು ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಮೇಂಟೈನ್ ಮಾಡ್ಬೇಕು ಸರ್. ಯಾಕೆಂದ್ರೆ ತುಂಬಾ ಕರಪ್ಷನ್. ಕ್ವಶನ್ ಪೇಪರ್, ಒಂದು ಕ್ವಶನ್ ಪೇಪರ್ KPSC ಅವ್ರ 100 ಕ್ವಶನ್ಸ್ ಅಲ್ಲಿ ಒಂದು ಟ್ರಾನ್ಸ್ಲೇಷನ್ ಕರೆಕ್ಟ್ ಆಗಿರಲ್ಲ ಸರ್. ಟ್ರಾನ್ಸ್ಲೇಷನ್ ಕರೆಕ್ಟ್ ಆಗಿರ್ಬೇಕು ಯಾವುದೇ ಒಂದು ಕ್ವಶನ್ ಪೇಪರ್ ಆದ್ರೂ. ಆಮೇಲೆ ಅದಾದ್ಮೇಲೆ ಕ್ವಶನ್ ಪೇಪರ್ ಲೀಕ್ ಆಗ್ಬಾರ್ದು, question paper scam, Bluetooth scam ಆಗ್ಬಾರ್ದು, OMR scam ಆಗ್ಬಾರ್ದು. ಈ ಒಂದು ಪ್ರತಿಯೊಂದು ಸ್ಕ್ಯಾಮ್ ಅಂತ ಏನಿದೆಯಲ್ಲ ಸರ್, ಅದನ್ನ ಫಸ್ಟ್ ನಿಲ್ಲಿಸಬೇಕು. ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿ ಮತ್ತೆ ಅಕೌಂಟಬಿಲಿಟಿ ಮೇಂಟೈನ್ ಮಾಡಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕು ಸರ್.
ಸರ್, ಈಗ ಅದೇ ಈಗ ನಿಮ್ಮ ಪ್ರತಿಭಟನೆಗೆ ಕೋಚಿಂಗ್ ಸೆಂಟರ್ಸ್ ಎಲ್ಲ ಬೆಂಬಲ ಆಗ್ತಾ ಇದೆ, ದೊಡ್ಡ ಮಟ್ಟಕ್ಕೆ ಆಗುತ್ತೆ.
ಸರ್, ಪ್ರತಿಯೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್, ಲೈಬ್ರರೀಸ್ ಇರ್ಬೋದು, ಎಲ್ಲಾ ಸ್ಟೂಡೆಂಟ್ಸ್ ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ ಸರ್ ಈ ಸತಿ ಮಾತ್ರ.
ಪ್ರತಿ ಜಿಲ್ಲೆಗಳಲ್ಲೂ.
ಯಾಕಂದ್ರೆ ನಾನ್ ನೋಡ್ದಂಗೆ ಎಷ್ಟೋ ಲೈಬ್ರರೀಸ್ ಇರ್ಬೋದು, ಕೋಚಿಂಗ್ ಸಂಸ್ಥೆಗಳು ಎಲ್ಲಾನು ಕ್ಲೋಸ್ ಆಗ್ಬಿಟ್ಟಿದೆ ಸರ್.
ಸ್ಟೂಡೆಂಟ್ಸ್ ಇಲ್ಲ ಅಲ್ಲಿ, ಮತ್ತೆ ಅವರು ಪಾಪ ಅವ್ರು ಏನು ಆಗ್ತಾನೆ ಇಲ್ಲ ಅಲ್ಲಿ. ನೂರಾರು ಲೈಬ್ರರಿ ಕ್ಲೋಸ್ ಆಗಿದೆ ಸರ್, ನೂರಾರು ಲೈಬ್ರರಿ ಕ್ಲೋಸ್ ಆಗಿದೆ. ಅಖಿಲ Karnataka ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಪ್ರತಿ ಜಿಲ್ಲಾವಾರು ಅಧ್ಯಕ್ಷರು ಮಾಡಿದ್ವಿ, ಎಲ್ಲ ಜಿಲ್ಲಾವಾರು ಅಧ್ಯಕ್ಷರು ಬರ್ತಿದ್ದಾರೆ, ಇದು ವಿದ್ಯಾರ್ಥಿಗಳು ಬರ್ತಿದ್ದಾರೆ, ಎಲ್ಲರನ್ನೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ತಿದ್ದಾರೆ ಸರ್. ಅವ್ರದೇ ಜವಾಬ್ದಾರಿ, ಎಲ್ಲ ಬಸ್ ವ್ಯವಸ್ಥೆ ಮಾಡ್ಕೊಂಡಿದೀವಿ, ಊಟದ ವ್ಯವಸ್ಥೆನೂ ಇದೆ, ಎಲ್ಲ ವ್ಯವಸ್ಥೆನೂ ಮಾಡಿದೀವಿ ಸರ್. ಅದು
ಅಂದಾಜು ಎಷ್ಟು ಜನ ಸೇರ್ಬೋದು ಸರ್?
ಕನಿಷ್ಠ ಅಂದ್ರೆ ನಾವೊಂದು ಕನಿಷ್ಠ ಅಂದ್ರೂ ಒಂದ್ 2-3 ಸಾವಿರ ಜನ ಅಂತೂ ಸೇರಿಸ್ಬೇಕಂತ ಸರ್. ಮ್ಯಾಕ್ಸಿಮಮ್ ಒಂದು 5,000 ಜನ ಸ್ಟೂಡೆಂಟ್ಸ್ ಬಂದ್ರೆ ಇನ್ನೂ ಒಳ್ಳೇದು ಸರ್.
ಕಳೆದ ಬಾರಿ ಕರವೇ ಸಹ ನಿಮ್ಗೆ ಬೆಂಬಲ ಇದಾಗಿತ್ತು ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆದಾಗ. ಮತ್ತೆ ಮೊನ್ನೆ PSI ಇದು ನೇಮಕಾತಿ ಪತ್ರ ವಿತರಿಸಬೇಕಂದಾಗ ಶಾಸಕ ಯತ್ನಾಳ್ ಕೂಡ ಬಂದು ನಿಮ್ಗೆ ಪ್ರತಿಭಟನೆಗೆ ಸಪೋರ್ಟ್ ಮಾಡಿದ್ರು.
ಹೌದು ಸರ್,
ಈ ಪ್ರತಿಭಟನೆಗೆ ಅವ್ರ ಬೆಂಬಲ ಇರುತ್ತೆ?
ಹೌದು ಸರ್. ಸರ್, ನಮ್ಮ ವಿದ್ಯಾರ್ಥಿ ಸಂಘಟನೆ ಏನಿದೆಯಲ್ಲ ಸರ್, ರಕ್ಷಾ ಸಂಘಟನೆಗೆ ರಕ್ಷಣಾ ವೇದಿಕೆ NarayanaGowda ರಿಗೂ ಭೇಟಿ ಮಾಡಿದ್ರು ಸರ್ ಮೊನ್ನೆ, ಅವರು ಸಪೋರ್ಟ್ ಮಾಡಿದ್ರು, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಯತ್ನಾಳ್ ಸರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. BJP opposition leader Vijayendra sir ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅಶೋಕ್ ಅಪೋಸಿಷನ್ ಲೀಡರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಎಲ್ಲ Minister ಇದು MLAs ಏನಿದ್ದಾರೆ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಕೋಚಿಂಗ್ ಸಂಸ್ಥೆ ಇವರಿದ್ದಾರೆ ಸಂಸ್ಥಾಪಕರು, ಅವರು ಬರ್ತೀನಿ ಅಂತ ಹೇಳಿದ್ದಾರೆ ಸರ್. ಮತ್ತೆ library centres owner, mentors, lecturer ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ ಸರ್ ಈ ಹೋರಾಟಕ್ಕೆ.
ಜೊತೆಗೆ ಸ್ಯಾಂಡಲ್ವುಡ್ ನಟ ಚೇತನ್ ಕೂಡ ಭೇಟಿಯಾಗಿದ್ರಿ.
ಹೌದು, ಅವ್ರು ಚೇತನ್ ಸರ್ ಅವ್ರಿಗೂ ಭೇಟಿ ಮಾಡಿದ್ವಿ.
ಮತ್ತೆ ಅವ್ರ ಜೊತೆಗೆ ಯಾರಾದ್ರೂ ಇನ್ನೂ ದೊಡ್ಡ ದೊಡ್ಡ ಸ್ಟಾರ್ಸ್ ನಟರು ಬರ್ತಾರ? ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ಸಹ ಭೇಟಿ ಆಗಿದ್ರಿ ಅವ್ರ ಫ್ಯಾಮಿಲಿ.
ಹೌದು ಸರ್, ಅವ್ರನ್ನು ಭೇಟಿ ಮಾಡಿದ್ವಿ ಸರ್, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು 100% ಬಂದೇ ಬರ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ನಾನು ನಿಂತ್ಕೊಂತೀನಿ ನಿಮ್ ಜೊತೆ ಅಂತ ಹೇಳ್ತಿದ್ದಾರೆ.
ರಾಘವೇಂದ್ರ ರಾಜ್ಕುಮಾರ್ ಅವ್ರು ಏನ್ ಹೇಳಿದ್ರು ಸರ್?
ಅವರು ಏನೋ ಸ್ವಲ್ಪ ಹುಷಾರಿಲ್ಲ ಅಂತಿದ್ದಾರೆ ಸರ್. ಅವತ್ತೇನಾದ್ರೂ ಸ್ವಲ್ಪ ಹುಷಾರಾಯ್ತು ಅಂತಂದ್ರೆ ನಾನು 100 ನಾನು ಬರ್ತೀನಿ ಅಂತ ಅವ್ರು ಇದು ಮಾಡ್ತಿದ್ದಾರೆ ಸರ್. ನಾನು ಸಂಪೂರ್ಣ ಬೆಂಬಲ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಎಲ್ಲ ಕಂಪ್ಲೀಟ್ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಜೊತೆಗೆ ಕೆಲವು ನೇಮಕಾತಿಗಳು ಮಾಡ್ಬೇಕಾದ್ರೆ ಒಳ ಮೀಸಲಾತಿ ವರದಿ ಬರ್ಲಿ ಜಾರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಸರ್ಕಾರದ ನಡುವೆನೆ ಒಳ ಮೀಸಲಾತಿ ಒಪ್ಬೇಕಾ ಬೇಡ ಅನ್ನುವಂತ ಎಡಬಲ ಅಂತ ವಾದ ನಡೀತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇದು ರಾಜಕೀಯ ಕುತಂತ್ರ ಅಂತ ಹೇಳ್ಬೇಕಾ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ ಸರ್ ಇದಕ್ಕೆ. ಯಾಕೆ ಅಂತಂದ್ರೆ ಸುಮಾರು ಒಂದ್ ವರ್ಷದಿಂದ ಒಂದ್ ತಿಂಗಳಲ್ಲಿ ಒಳ ಮೀಸಲಾತಿ ವರದಿ ಕೊಡ್ತೀವಿ, ಇನ್ನು ಒಂದ್ ತಿಂಗಳಲ್ಲಿ ಆಗುತ್ತೆ, 2 ತಿಂಗಳಲ್ಲಿ ಜಾರಿ ಆಗುತ್ತೆ ಅಂತ ಹೇಳಿ ಒಂದು ವರ್ಷ ಹಿಂಗೆ ತಳ್ಕೊಂಡು ಒಂದ್ ವರ್ಷ ಕಂಪ್ಲೀಟ್ ಆಗೋಯ್ತು ಸರ್. ಇವಾಗ ಇದು 2ನೇ ವರ್ಷ ರನ್ನಿಂಗ್ ಇದೆ. ಈಗ ಇವರೆಲ್ಲ ಅನ್ಕೊಂಡು ಅನ್ಕೊಂಡು ಈಗ ಸುಮ್ನೆ ಇನ್ನೂ ಒಂದ್ ವರ್ಷ ತಳ್ಕೊಂಡು ಹೋಗ್ತಾ ಹೋದ್ರೆ ಈಗ ಗ್ರಾಮ ಸಭಾ election, ZPTP election, BBMP election ಅಂತ ಬಂದ್ರೆ ನೆಕ್ಸ್ಟ್ ಅದು ಕೋಡ್ ಆಫ್ ಕಂಡಕ್ಟ್ ಹಿಂಗೆಲ್ಲ ಹೋದ್ರೆ ತಿರ್ಗಾ ಮತ್ತೆ ಒನ್ ಇಯರ್ ವೇಸ್ಟ್ ಆಗುತ್ತೆ ಸರ್. ಹಿಂಗಾಗೋದ್ರಿಂದ ನಾವೇನ್ ಕೇಳ್ತಾ ಇದೀವಿ, ಸರ್ಕಾರಕ್ಕೆ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ನಾವು ಇದ್ ಮಾಡ್ತಾ ಇದೀವಿ ಸರ್.
ವಯೋಮಿತಿ ಸಡಿಲಿಕೆ ಬಗ್ಗೆ ಎಷ್ಟು ವರ್ಷ ಸಡಿಲಿಕೆ ಹೇಳ್ತಾ ಇದ್ದೀರಾ?
ಸರ್, ಕನಿಷ್ಠ ಏನಪ್ಪಾ ಅಂತಂದ್ರೆ ಈಗ ಒಂದು PC PSI ಎಲ್ಲ ಆಸ್ಪಿರೆಂಟ್ಸ್ ಗೆ ಕನಿಷ್ಠ 35 ವರ್ಷ ಕೊಡ್ಬೇಕು ಸರ್. SC, ST, OBC ಅವರಿಗೆ 35 ವರ್ಷ ಕೊಡ್ಬೇಕು ಸರ್. ಮತ್ತೆ ಅದಾದ್ಮೇಲೆ ಜನರಲ್ ಮೆರಿಟ್ಗೆ ಕನಿಷ್ಠ 32 ವರ್ಷ ಆದ್ರೂ ಕೊಡ್ಲೇಬೇಕು ಸರ್.